Welcome to Honey Vlogs. ಇವತ್ತು ಒಂದು ಕಿಲೋ ಮಟನ್ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಕಿಲೋ ಮಟನ್ ಇದೆ, ಕ್ಲೀನಾಗಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದು. ಇದಕ್ಕೆ ಎರಡು ಮಸಾಲ ರೆಡಿ ಮಾಡಬೇಕು. ಫಸ್ಟ್ ಬೇಯಿಸ್ಲಿಕ್ಕೆ ಬೇಕಾಗುವಂಥ ಮಸಾಲ ಯಾವುದಂತ ನೋಡೋಣ. ಇಲ್ಲಿ ಒಂದೆರಡು ಒಂದೂವರೆ ಇಂಚು ಶುಂಠಿ ಇದೆ, ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದೆರಡು ಲವಂಗ ಏಲ ಒಂದು ಏಲಕ್ಕಿ, ಎರಡು ಲವಂಗ, ಒಂದು ಸ್ವಲ್ಪ ಕಲ್ಲು ಹೂವು, ಇದೊಂದು ಮರಾಠ ಮೊಗ್ಗು, ಒಂದು ಮೂರು ಪೀಸ್ ಚಕ್ಕೆ, ಕೊತ್ತಂಬರಿ ಸೊಪ್ಪು, ಒಂದು ಎರಡು ಈರುಳ್ಳಿ ಕಟ್ ಮಾಡಿದ್ದು, ಒಂದು ಟೊಮೊಟೊ, ಇವನ್ನೆಲ್ಲ ಮತ್ತು ಒಂದು ಚಮಚ ಖಾರದ ಪುಡಿ. ಇವನ್ನೆಲ್ಲ ಹಸಿದ ಹಾಗೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಬೇಕು. ಮಿಕ್ಸಿಗೆ ಹಾಕಿ ಸಣ್ಣ ಮಾಡಿ ನೈಸ್ ಮಾಡಿ ಇವನ್ನೆಲ್ಲ ಹಾಗೆ ಹಸಿದು ಹಾಕಿ ಪೇಸ್ಟ್ ಮಾಡೋದು. ಇವಾಗ ಮಟನ್ ಬೇಯಲಿಕ್ಕೆ ಇಡಬೇಕು. ಕುಕ್ಕರ್ ಇಟ್ಟಿದ್ದೆ. ಇವಾಗ ಇದೊಂದು ಮಸಾಲ ರೆಡಿಯಾಗಿದೆ. ಫಸ್ಟ್ ಹೇಳಿದ ಮಸಾಲ ರೆಡಿಯಾಗಿದೆ. ಇದು ಬೇಯಲಿಕ್ಕೆ ಇಟ್ಟು ಇನ್ನೊಂದು ಮಸಾಲೆ ಹೇಗೆ ಮಾಡೋದಂತ ಹೇಳ್ತೀನಿ. ಸ್ವಲ್ಪ ಕಾಯಿಲೆ ಇದು. ಎಣ್ಣೆ ಒಂದು ಸ್ಪೂನು. ಎಣ್ಣೆ ಕಾದಿದೆ. ಇವಾಗ ಮಿಕ್ಸಿ ಮಾಡಿದ ಮಸಾಲೆ ಹಾಕೋಬೇಕು. ಈ ಮಸಾಲೆ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡಬೇಕು. ಇದು ಒಂದೆರಡು ನಿಮಿಷ ಹಸಿ ವಾಸನೆ ಹೋಗೋ ತನಕ ಎಣ್ಣೆಲಿ ಫ್ರೈ ಆಗಬೇಕು. ಇದು ಫ್ರೈ ಆಗಿದೆ. ಈಗ ಈಗ ಮಟನ್ ಹಾಕ್ಬೇಕು ಇದಕ್ಕೆ. ಅರಿಶಿನ ಪುಡಿ ಒಂದು ಒಂದು ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ನೀರು ಹಾಕಬೇಕು. ಇದು ನಾಲ್ಕು ವಿಸಿಲ್ಲು, ನಾಲ್ಕರಿಂದ ಐದು ವಿಸಲು, ನಾಲ್ಕರಿಂದ ಐದು ವಿಸಲ್ ಹಾಕಬೇಕು, ಅವಾಗ ಬೇಯುತ್ತೆ. ಈಗ ಇದಕ್ಕೆ ಇನ್ನೊಂದು ಮಸಾಲೆ ರೆಡಿ ಮಾಡೋಣ. ಪುಡಿ ಹಾಕಿದ್ದು ಇಷ್ಟೇ ಅಲ್ಲ, ತಡಿ. ಹ್ಞೂ ತೋರಿಸು. ಹ್ಞೂ ರೆಡಿ. ಇವಾಗ ಇದಕ್ಕೆ ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದು ಬೇಯ್ತಾ ಇರುತ್ತೆ. ಇದಕ್ಕೆ ಚೆನ್ನಾಗಿ ಉಪ್ಪು ಖಾರ ಹುಳಿ ಎಲ್ಲ ಹಿಡ್ದು ಮಾಂಸ ಚೆನ್ನಾಗಿ ಬೇಯುತ್ತೆ. ಅಷ್ಟರಲ್ಲಿ ಇನ್ನೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬೇಕು ಇದಕ್ಕೆ.
ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನು ಕಾಳುಮೆಣಸು, ಒಂದೆರಡು ಪೀಸ್ ಚಕ್ಕೆ, ಒಂದು ಮರಾಠ ಮೊಗ್ಗು, ಒಂದು ಎರಡರಿಂದ ಮೂರು ಲವಂಗ, ಒಂದು ಈರುಳ್ಳಿ, ಮತ್ತು ಒಂದು ಎರಡು ಸ್ಪೂನು ಖಾರ, ಖಾರದ ಪುಡಿ, ಒಂದೂವರೆ ಸ್ಪೂನು ಧನಿಯಾ ಪುಡಿ, ಒಂದು ಅರ್ಧ ಬಟ್ಲು ಕೊಬ್ಬರಿ. ಇದು ಮಟನ್ ಮಸಾಲ ಪೌಡ್ರು ಒಂದು ಸ್ಪೂನ್. ಮೊದಲಿಗೆ ಇವನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಕಾಳುಮೆಣಸು, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಬೇಕು. ಇದಕ್ಕೆ ಒಂದು ಹಸಿಮೆಣಸು, ಇದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇವಾಗ ಇದಕ್ಕೆ ಈಗ ಖಾರದ ಪುಡಿ, ಧನಿಯಾ ಪುಡಿ, ಮಟನ್ ಮಸಾಲ ಪೌಡ್ರು ಚೂರು ಹೀಗೆ ಫ್ರೈ ಮಾಡ್ಕೊಂಡು ತುರಿದ ಖಾರ, ತೆಂಗಿನಕಾಯಿ,
ಹ್ಮ್.
ಇದಕ್ಕೆ ಒಂದು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಒಂದೆರಡು ನಿಮಿಷ ಫ್ರೈ ಮಾಡಿ ಇದು ತಣ್ಣದಾದ್ರ ಮೇಲೆ ಮಿಕ್ಸಿ ಮಾಡಬೇಕು. ಇವಾಗ ಚೆನ್ನಾಗಿ ಬೆಂದಿದೆ ಇದು. ಇದಕ್ಕೆ ಇವಾಗ ಖಾರ ಹಾಕ್ಬೇಕು ಮಟನಿಗೆ. ಈಗ ಮಿಕ್ಸಿ ಮಾಡಿದ ಖಾರ ಹಾಕಿ ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು. ಉಪ್ಪು ಕಡಿಮೆ ಇದ್ದರೆ ಹಾಕೋದು. ಈಗ ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ಈ ಹದಕ್ಕಿದ್ರೆ ಆಯಿತು. ಇವಾಗ ಸಾರು ಚೆನ್ನಾಗಿ ಕುದ್ದಿದೆ, ಇಷ್ಟಾದರೆ ಸಾಕು. ಮಟನ್ ಸಾರು ರೆಡಿಯಾಗಿದೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.